ಡ್ರಾಪು?
ಎಲ್ಲಿ ಸರ್?
ಮೆಜೆಸ್ಟಿಕ್ಕಿಗೆ.
ಮೆಜೆಸ್ಟಿಕಾ ಸರ್?
ಹಾಂ.
ನನ್ಗೆ ಚಂದಾಪುರ ಅಂತ ಬಂದಿದೆ, ಅದಕ್ಕೆ ಕನ್ಫ್ಯೂಷನ್ ಆಯ್ತು, ಅದಕ್ಕೆ ಕೇಳಿದ್ದೀನಿ ಸರ್.
ಚಂದಾಪುರ ಆದರೆ ಬರಲ್ವಾ ಸರ್?
ಏ ಇಲ್ಲ, ಎಲ್ಲಿ ಡ್ರಾಪ್ ಅದು? ಮೆಜೆಸ್ಟಿಕ್ ಎಲ್ಲಿ ಸರ್ ಡ್ರಾಪ್ ಅದು?
ಅದೇ ಸರ್, ಚಂದಾಪುರ ಬಸ್ಸಿಗೆ ಹೋಗ್ಬೇಕು, ಮೆಜೆಸ್ಟಿಕ್ ಡ್ರಾಪು.
ಏನು ಹೇಳಿ, ಫಸ್ಟ್ ಎಲ್ಲಿ ಹೋಗಬೇಕು?
ಸರ್, ನಾನು ನಿಮಗೆ ಬೇಕಾಗಿರೋದೇನು OTP ತಾನೇ? ಹಲೋ.
ಸರ್, ನಾನು ಡ್ರಾಪ್ ಎಲ್ಲಿ ಅಂತ ಕೇಳಿದ್ದೀನಿ ನಾನು.
ಸರ್, ಅದಕ್ಕೂ ನಿಮಗೂ ಸಂಬಂಧ ಇರಲ್ಲ. ಡ್ರಾಪ್ ಎಲ್ಲಿಗಾರ ಆಗಲಿ, ಬಂದು ಪಿಕಪ್ ಮಾಡ್ಕೋಬೇಕು, OTP ತಗೊಬೇಕು.
ಅದ್ರಲ್ಲಿ ರೂಲ್ಸ್ ಇಲ್ಲ. ನನ್ನ ಗಾಡಿ ನನ್ನದು ಅದು, ಆಯಿತಾ?
ಹಾಂ, ಓಕೆ.
ಹಾಂ, ಎಲ್ಲಿ ಅಂತ ಕೇಳ್ದೆ ಅಂದರೆ ನಾನು ನೀವು ನನ್ನ ಇಷ್ಟ ಅದು.
ಫಸ್ಟ್ ಆಫ್ ಆಲ್ ನಿಮಗೆ ಕಸ್ಟಮರ್ಗಳಿಗೆ ಫೋನೇ ಮಾಡೋಂಗಿಲ್ಲ.
ಇಲ್ಲಿ ಯಾರು ಹೇಳಿದ್ದಾರೆ ಫೋನ್ ಮಾಡೋಂಗಿಲ್ಲ ಅಂತ? ಅದು ನೈಟ್ ಟೈಮ್ ಅದು, ಆಯ್ತಾ ಅದು?
ಓಕೆ ಓಕೆ. ನೈಟ್ ಟೈಮಲ್ಲಿ ಕಸ್ಟಮರ್ಗಳು ಫೋನ್ ಮಾಡ್ಕೊಂಡು ಕೇಳ್ಕೋಬೇಕಾ ಡ್ರಾಪ್ ಎಲ್ಲಿಗೆ ಅಂತ?
ಹಾಂ, ಹೌದು, ಕೇಳಬೇಕು ಅದು.
ಸರಿ ಸರ್, ಈಗ ನಾನು ತಮಿಳ್ನಾಡು ಹೋಗ್ಬೇಕು ಸರ್. ನಾನು ಬುಕ್ ಮಾಡಿದ್ದೀನಿ, ಬನ್ನಿ ಸರ್ ಹೋಗೋಣ ತಮಿಳ್ನಾಡಿಗೆ.
ಏನು ಹೇಳಿ?
ತಮಿಳ್ನಾಡು
ಏನು ಹೇಳಿ?
ತಮಿಳ್ನಾಡು ಬಾರ್ಡ್ರು, ತಮಿಳ್ನಾಡು ಚೆಕ್ ಪೋಸ್ಟಿಗೆ ಬಿಡಬೇಕು.
ಹಾಂ, ಸರಿ ಸರಿ,
ಹಲೋ.
ಹೇಳಿ ಹೇಳಿ.
ಹಾಂ, ಬರ್ತೀರಾ ಇಲ್ಲ?
ಇಲ್ಲ, ಬರಲ್ಲ ಸರ್ ನಾನು.
ಹಾಂ, ಕ್ಯಾನ್ಸಲ್ ಮಾಡಪ್ಪ ಹಂಗಿದ್ರೆ.
ಮಾಡ್ತೀನಿ ನಾನು. ಮತ್ತು ಮೆಜೆಸ್ಟಿಕ್ ಅಂತ ಹೇಳ್ತೀರಿ ನೀವು?
ನಿನಗೆ ಮತ್ತೆ ನಿನಗೇನಪ್ಪ, ನಾನು ಎಲ್ಲಿಗಾರ ಬುಕ್ ಮಾಡ್ಕೊಂಡು ನಾನು ಇಲ್ಲಿ ಪಕ್ಕಕ್ಕೆ ಎಣ್ಣೆ ತರಕ್ಕೆ ಹೋಗ್ತೀನಿ, ಇಲ್ಲ ಇನ್ನೊಂದು ಕಡೆ ಹೋಗ್ತೀನಿ, ಊಟ ತರೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತೀನಿ ಇನ್ನೊಂದು ಕಡೆ.
ನಾನು ಆಲ್ರೆಡಿ ಚಂದಾಪುರ ಸರ್, ನಾ ಬಂದು ಚಂದಾಪುರ ಅಂತ ನೋಡಿದ್ದೀನಿ ನಾನು. ಓಕೆ ಮಾಡಿಬಿಟ್ಟು ನಾನು ಹೇಳ್ತೀನಲ್ಲ, ನೀವು ಬಂದು ಮೆಜೆಸ್ಟಿಕ್ ಅಂತ ಹೇಳ್ತೀರಿ, ಅದಕ್ಕೆ ನನಗೆ ಬಂದು ಚಂದಾಪುರ ಬಂದಿದೆ ಅಂತ ನಾನು ಚಂದಾಪುರ ಸರ್
ಹಾಂ, ಚಂದಾಪುರಕ್ಕೆ ಮತ್ತೆ ನಿನಗೆ ಎಲ್ಲಿಗಿದೆ, ನಿನಗೆ ಎಲ್ಲಿ ತೋರಿಸ್ತದೆ ಅಲ್ಲಿಗೆ ಬರಬೇಕಲ್ಲ. ಹಲೋ.
ನಾನು ಬಂದು ಬೊಮ್ಮಸಂದ್ರ ಹೋಗ್ಬೇಕು, ಆಯಿತಾ? ಚಂದಾಪುರ ಬಂದಿದ್ದು ನನಗೆ ಅದು ಓಕೆ, ಈ ಡ್ಯೂಟಿ ನನಗೆ ಇಷ್ಟನೇ, ಅದಕ್ಕೆ ನಾನು ನೋಡ್ಬಿಟ್ಟು ಅಕ್ಸೆಪ್ಟ್ ಮಾಡಿದ್ದೀನಿ ನಾನು, ಆಯಿತಾ? ನೀವು ಬಂದು
ಓಕೆ, ನಾನು ಅದೇ ಚಂದಾಪುರಕ್ಕೆ ನಾನು ಹೇಳ್ತಿರೋದು.
ಏನು ಹೇಳಿ?
ಚಂದಾಪುರಕ್ಕೆ ಹೋಗ್ಬೇಕಪ್ಪ.
ಗೊತ್ತಾಯಿತು, ನಾನು ಬಂದು ಬೊಮ್ಮಸಂದ್ರನೇ ಹೋಗ್ಬೇಕು. ನಾನು ನಿಮ್ದು ಡ್ರಾಪ್ ಮಾಡಿಬಿಟ್ಟು ನಾನು ಮನೆಗೆ ಹೋಗ್ತೀನಿ ನಾನು.
ಅಣ್ಣ, ನೀ ಎಲ್ಲಾನ ಹೋಗು. ಯಾವ ಲ್ಯಾಂಗ್ವೇಜ್ ಅದು?
ಒಂದು ನಿಮಿಷ ಇರಿ.
ತಮಿಳ?
ಹಾಂ
ತಮಿಳ, ತೆಲುಗ, ಹಿಂದಿಯಾ, ಯಾವ್ದು ಲ್ಯಾಂಗ್ವೇಜ್ ಅದು?
ಹಾಂ, ತಮಿಳ್ ತಮಿಳ್ ತಮಿಳ್.
ಹಾಂ, நீ எங்கே போகணும் எனக்கு ஒன்றும் தெரியாது, சரிம்மா?
ಹಾಂ ಹಾಂ,
நான் என்ன வீட்டுக்கு போகணும், அவ்வளோதான். உங்களுக்கு என்ன வேணும்?
ஓகே.
உங்களுக்கு உங்களுக்கு என்ன வேணும்?
மெஜஸ்டிக்னா மெஜஸ்டிக் என்ன?
உங்களுக்கு OTP தான் வேணும்னா? ஆ, உங்களுக்கு நான் எங்கே போனாலும் உனக்கு என்ன? உங்களுக்கு வேலை என்ன அது மாத்திரமா செய்யணும். உங்களுக்கு என்ன வேணும்? உங்களுக்கு என்ன OTP வேணும், எனக்கு பணம் வேணும், அவ்வளோதான். அது விட்டுட்டு நீ எங்கே போகிற, நீ எங்கே போகிற, அது என்ன, அது உனக்கு தேவையுமா?
ஆமாம்.
ஆ, அப்படின்னா நீ கேன்சல் பண்ணிட்டு போ.
ஆ,
அது எதுக்கே ஃபோன் பண்ணிட்டு இது பண்ணுற?
நான் கேன்சல் பண்ணுறதுனால வரல நான்.
ಹಲೋ.
ಹಾಂ ಸೊಲ್ಲು.
ನಾನು ನಿಮ್ಮ ದುಡ್ಡನ್ನ ಬರಲ್ಲ, ಆಯಿತಾ?
ಏಯ್, ನಿನ್ನ ಅಮ್ಮನ ಸೂಳೆ ಮಗನೇ, ನಿನ್ನ ಹತ್ರ ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಲ್ಲ ಲೋಫರು.
ಕ್ಯಾನ್ಸಲ್ ಮಾಡಿ. ಏಯ್.
ನಿನ್ನ ಅಕ್ಕನ ಬೋಳಿ ಮಗನೇ, ಕನ್ಸ್ಯೂಮರ್ ಕೋರ್ಟಿಗೆ ಹಾಕ್ಬಿಟ್ಟು ನನ್ನ ಮಗನೇ.
ಏಯ್, ಜಾಸ್ತಿ ಮಾತಾಡಬಾರ್ದು, ಜಾಸ್ತಿ ಮಾತಾಡಬಾರ್ದು.
ಹಾಕ್ತೀನಿ ನೋಡು, ನಿಂದು ಕೋರ್ಟಿಗೆ ಹಾಕ್ತೀನಿ, ರೆಕಾರ್ಡ್ ಇದೆ. ಏನು ಶಾರ್ಟ್ ನನ್ನ ಅಮ್ಮನಕ್ಕೆ ಸೂಳೆ ಮಗನೇ.
ಪರವಾಗಿಲ್ಲ, ರೆಕಾರ್ಡ್ ಇರಲಿ, ರೆಕಾರ್ಡ್ ಇರಲಿ.
ಹಾಂ, ನಿನ್ನ ಅಕ್ಕ ನಿನ್ಗೆ ಯಾವನು ಹೇಳಿದನು?
ನಾನು ಬಿಟ್ಟು ಬ್ಯಾಡ್ ವರ್ಡ್ಸ್ ನಾನು, ಏಯ್, ನಾನು ಬ್ಯಾಡ್ ವರ್ಡ್ಸ್ ನಾನು ಮಾತಾಡಲ್ಲ.
ಈ ಯಾವನು ಹೇಳಿದ ನಿನಗೆ? ಕಸ್ಟಮರ್ ಹತ್ರ ಕೇಳು. ಇಷ್ಟೊತ್ತಲ್ಲ ನೀನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ, ನಿನ್ನ ಮನೆ ಬಿಡು ಅಂತ ನಾವು ಎದಕ್ಕೆ ಅಕ್ಸೆಪ್ಟ್ ಮಾಡಿದೆ ನಿನ್ನ ಅಮ್ಮನಕ್ಕೆ ನೀನು?
ಏಯ್, ನಾನು ಬ್ಯಾಡ್ ವರ್ಡ್ಸ್ ನಾನು ಮಾತಾಡ್ತಿಲ್ಲ, ನೀವೇ ಮಾತಾಡ್ತೀರಾ.
ಎದಕ್ಕೆ ಅಕ್ಸೆಪ್ಟ್ ಮಾಡ್ಕೊತೀನಿ ನೀನು? ನಿನ್ನ ಅಮ್ಮ ನಿನ್ನ ಮನೆಗೆ ಹೋಗ್ಬೇಕಾ?
ಏಯ್, ನೀವೇ ಮಾತಾಡ್ತೀರಾ ನೀವು, ಆಯಿತಾ?
ಇಡ ಬೋಳಿ ಮಗನೇ ಫೋನ, ನಿನ್ನ ಅಕ್ಕ ಸೂಳೆ ಮಗನ್ ತಂದು.
ಏಯ್ ಏಯ್, ಸೋಳನ್ ಮಗನೇ.
ಏಯ್, நீ அம்மா வந்தான்னா உங்களுக்கு எப்படி போடுற தெரியுமா?
ಏಯ್,
ஆ, பின்னாடி முன்னாடி காரம் போட்டுட்டு போடுற.
ಲೊಕೇಶನ್
வெட்டா போனா.
ನೀ போடு, உங்க அம்மா போடு போ, உங்க அம்மா போடு போ.
ನಿನ್ನ ಅಮ್ಮನ್ನ ಹಾಕಿರ್ಕ ಸೂಳೆ ಮಗನ್ ತಂದು.
ಏಯ್, உங்க ಅಮ್ಮ போಡು ಪೋ, ಹೋಗು.
ನಿನ್ನ ಅಕ್ಕ ನಿನ್ನ ಗಾಡಿ ನಂಬರ್ ತಗೊಂಡಿದ್ದೀನಿ ಸರಿ, ನಿನ್ನ ಅಮ್ಮನ್ ತೋರಿಸ್ತೀನಿ ನಾಳೆಗೆ ಬೆಳಗ್ಗೆ ನಿನ್ನ ಅಕ್ಕನ ಯಾವನ್ ಅಂತೇಳಿ.
ನಾನು ಅಲ್ಲೇ ಬರ್ತೀನಿ. ಏಯ್, ನಿನ್ನ ಮ್ಯಾಪ್ ಇದೆ, ನಾನು ನಮ್ಮ ಮನೆ ಹತ್ರ ಬರ್ತೀನಿ, ಅಲ್ಲೇ ಇರಪ್ಪ, ನಾನು ಬರ್ತೀನಿ. ನಾನು ಅಲ್ಲೇ ಇರು.
ಬಾರ್ಲಲ್ಲಿ ನಿನ್ನ ಅಕ್ಕನ ಏನಕ್ಕೆ ಇಟ್ಕೊತೆ ಬರಲಿ.
ನಿಮ್ಮ ಮ್ಯಾಪ್ ಬಂದಿದ್ದು ಅಲ್ಲೇ ಇರೋ, ಬರ್ತೀನಿ.
ಬಾರಲಿ ನಿನ್ನ ಅಮ್ಮನ ಏನಕ್ಕೆ ಇಟ್ಕೊ ಇಲ್ಲೇ ನೀನು ಬಾರ್ಲಾ.
ನಿಮ್ಮ ಮ್ಯಾಪ್ ನಾನು ಬಂದಿದ್ದು ಅಲ್ಲೇ ಇರೋ, ನಾನು ಬರ್ತೀನಿ. ಒಂದು 5 ನಿಮಿಷ ಅಲ್ಲೇ ಇರೋ, ಬರ್ತೀನಿ. ಮ್ಯಾಪ್ ಓಪನ್ ಆಯಿತು, ನೀ ಅಲ್ಲೇ ಇರು, ನಾನು ಬರ್ತೀನಿ.
ನಿನ್ನ ಗಾಡಿ ನಂಬರಲ್ಲಿ ಇಟ್ಕೊಂಡಿದ್ದೀನಿ, ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡಿದ್ದೀನಿ. ಬರ ನಿನ್ನ ಅಮ್ಮನ ಸೂಳೆ ಮಗನೇ.
ಅಲ್ಲೇ. ಹಾಂ ಹಾಂ, ಆಯ್ತು ಆಯ್ತು, ನಾನು ಅಲ್ಲೇ ಬರ್ತೀನಿ ನಾನು.
ಬಾರಲಿ ನಿನ್ನ ಅಕ್ಕನ ಸೂಳೆ ಮಗನ್ ತಂದು.
ನೀ ಅಲ್ಲೇ ಇರು, ನಾನು ಅಲ್ಲೇ ನಿಮ್ಮ ಮನೆ ಹತ್ರನೇ ಬರ್ತೀನಿ, ಅಲ್ಲೇ ಇರು. ಮ್ಯಾಪ್ ಬಂದಿದ್ದೇವೆ, ನಾನು ಅಲ್ಲೇ ಬರ್ತೀನಿ.
ಏಯ್, ಬರ ನಿನ್ನ ಅಮ್ಮನ್, ಬರ ನಿನ್ನ ಅಕ್ಕನ ಕಿಟ್ಕೊಂಡು
5 ನಿಮಿಷ ಇರಿ, ಬರ್ತೀನಿ, ಅಲ್ಲೇ ಇರು, ಬರ್ತೀನಿ ಬರ್ತೀನಿ, ಒಂದೇ ನಿಮಿಷ.
ಬಾರ್ಲಲ್ಲಿ.
ಕೆಳಗಡೆ ಬಾ, ಅಲ್ಲೇ ಬರ್ತೀನಿ, ಕೆಳಗಡೆ ಬಾ ನೀವು.